ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. SSP ಪೋರ್ಟಲ್ನಲ್ಲಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋ ಸಂದರ್ಭದಲ್ಲಿ ಬೇಕಾಗುವಂಥ ದಾಖಲೆಗಳು ಏನು ದಾಖಲೆಗಳು ಬೇಕಾಗ್ತವೆ ಅನ್ನೋದನ್ನು, ಹಾಗೆ ಇದರಲ್ಲಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋ ಸಂದರ್ಭದಲ್ಲಿ ಬರ್ತಕ್ಕಂಥ ಕೆಲವು ಸಮಸ್ಯೆಗಳು, ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನು ನೀಡಲಿಕ್ಕೆ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತೀನಿ. ಮೊದಲನೇದಾಗಿ ಬೇಕಾಗುವಂಥ ದಾಖಲೆಗಳೇನು ಅನ್ನೋದನ್ನು, ಅವು ಹೇಗಿರಬೇಕು ಅನ್ನೋದನ್ನ ನೋಡೋಣ. ಇಲ್ಲಿ ಮೊದಲನೇದಾಗಿ ಮಗುವಿನ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡ್ ನಂಬರು ಮತ್ತು ಆಧಾರ್ ಕಾರ್ಡಲ್ಲಿರೋ ಮೊಬೈಲ್ ನಂಬರು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಆಧಾರ್ ಕಾರ್ಡಲ್ಲಿರೋ ಮೊಬೈಲ್ ನಂಬರು ಈ ರೀತಿಯಾಗಿ ಇದರಲ್ಲಿ ಇರುತ್ತೆ. ನಾನು ಇದನ್ನು ತೋರಿಸಾಗಿಲ್ಲ, ರೈಟ್ ಮಾಡಿದ್ದೀನಿ. ಇಲ್ಲಿ ಇದು eKYC ಮಾಡೋ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಕೊಟ್ಟರೆ ಈ ಆಧಾರ್ ಕಾರ್ಡಲ್ಲಿ ಮಗುವಿನ ಆಧಾರ್ ಕಾರ್ಡಲ್ಲಿರೋಂಥ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಹಾಗಾಗಿ ಮಗುವಿನ ಆಧಾರ್ ಕಾರ್ಡ್ ನಂಬರು ಮತ್ತು ಆಧಾರ್ ಕಾರ್ಡಲ್ಲಿ ಇರತಕ್ಕಂಥ ಮೊಬೈಲ್ ನಂಬರು ಭಾಳಷ್ಟು ಮುಖ್ಯ. ಎರಡನೇದಾಗಿ ಬೇಕಾಗಿರೋಂಥದ್ದು ನಿಮ್ಮ ಮಗುವಿನ ಜಾತಿ ಪ್ರಮಾಣ ಪತ್ರ. ಇದರಲ್ಲಿ RD number ಅಂತ ಇಲ್ಲಿ ಏನು ಇದೆ, ಈ RD number ಬೇಕಾಗುತ್ತೆ. ಈ RD number ಬೇಕಾಗಿರೋದ್ರಿಂದ ಈ ಜಾತಿ ಪ್ರಮಾಣ ಪತ್ರ ಇರುತ್ತೆ. ಇದು ಒಂದು ಸಲ SC ST ಮಕ್ಕಳಿಗಾದರೆ ಜಾತಿ ಪ್ರಮಾಣ ಪತ್ರ ಒಂದು ಸಲ ಮಾಡಿಸಿದ್ರೆ ಇದು ಲೈಫ್ ಲಾಂಗ್ ಇರುತ್ತೆ, ಜೀವಿತಾವಧಿವರೆಗೂ ಸಹ ಇದು ಇರ್ತಕ್ಕಂಥದ್ದು. ಇದು ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನಮಗೆ ಇದರಲ್ಲಿ ಬೇಕಾಗಿರ್ತಕ್ಕಂಥ ಮತ್ತೊಂದು ದಾಖಲೆ ಅಂದರೆ ಆದಾಯ ಪ್ರಮಾಣ ಪತ್ರ ಬೇಕು. ಈ ಆದಾಯ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ತಮಗೆ ಇದು ನೋಡ್ಕೋಬೇಕು ಡೇಟು ಮತ್ತು ಇದರಲ್ಲಿ ವ್ಯಾಲಿಡಿಟಿ ಇರೋಂಥ 5 ವರ್ಷಕ್ಕೆ ಮಾತ್ರ ಇರುತ್ತೆ ಆದಾಯ ಪ್ರಮಾಣ ಪತ್ರ. ಇಲ್ಲಿ ಡೇಟನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಡೇಟ್ ಒಳಗಡೆ ಇದು ಇದೆಯಾ, 5 ವರ್ಷ ಮುಗಿದೋಗಿದೆಯೋ ಅನ್ನೋದನ್ನು ನೋಡ್ಕೋಬೇಕು. ಸೊ ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ. ಇನ್ನು ನೆಕ್ಸ್ಟು ಮಗುವಿನ ವೈಯಕ್ತಿಕ ವಿವರ ಬೇಕಾಗುತ್ತೆ ನಮಗಿಲ್ಲಿ. ಏನೇನು ಬೇಕು ಅಂದರೆ SATS ID number ಬೇಕು. ಸ್ಕಾಲರ್ಶಿಪ್ಪಿಗೆ ಹಾಕ್ಲಿಕ್ಕೆ ಸ್ಯಾಟ್ಸ್ ಮಗುವಿನ 9 ಸಂಖ್ಯೆ ID number ಬೇಕಾಗುತ್ತೆ. ಆನಂತರ ಈಗಾಗಲೇ ಹೇಳ್ದಂಗೆ ತಂದೆ ಹೆಸರು, ತಾಯಿ ಹೆಸರು, ಮತ್ತು ಮಗುವಿನ ಜಾತಿ ಪ್ರಮಾಣ ಪತ್ರದ RD ಸಂಖ್ಯೆಗಳು, ಆನಂತರ ಪೇರೆಂಟ್ಸು ಮೊಬೈಲ್ ಸಂಖ್ಯೆ, ಇದ್ರ ಜೊತೆಗೆ INO ಲಾಗಿನಲ್ಲಿ ಮುಖ್ಯ ಶಿಕ್ಷಕರ ಮೊಬೈಲ್ದು OTP ಸಹ ಹೋಗುತ್ತೆ. ಅದು ಬೇಕಾದ್ರೆ ಮಗುವಿನ ವಿಳಾಸ, ಈ ರೀತಿ ಅಂಶಗಳು. SSP portal ID ಈಗಾಗಲೇ ಏನಾರು ಕ್ರಿಯೇಟ್ ಆಗಿದ್ರೆ ಆ ID number ಸಹ ಬೇಕಾಗುತ್ತೆ. ಇದಿಷ್ಟು ಡೀಟೇಲ್ಸು ಮಗುವಿನ ವೈಯಕ್ತಿಕ ವಿವರದಲ್ಲಿ ಬೇಕಾಗುತ್ತೆ. ಈಗ ಅಕ್ನಾಲೆಜ್ಮೆಂಟ್ ಹೇಗಿರುತ್ತೆ, ಎಲ್ಲ ಕಂಪ್ಲೀಟ್ ಆದಮೇಲೆ ಅಕ್ನಾಲೆಜ್ಮೆಂಟ್ ಮಗುವಿನ ಸ್ಕಾಲರ್ಶಿಪ್ ಪೋರ್ಟಲ್ ಅಪ್ಲೈ ಫುಲ್ ಎಲ್ಲದನ್ನು ಸಹ ಹಂತಗಳನ್ನ ಕಂಪ್ಲೀಟ್ ಮಾಡಿದ ಮೇಲೆ ಅಕ್ನಾಲೆಜ್ಮೆಂಟು ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಕನ್ಫರ್ಮ್ ಮಾಡ್ಕೋಬೇಕು, ಇಲ್ಲಿ ಏನಂದರೆ ಫೋಟೋ ಸಹ ಬರುತ್ತೆ. ನಂತರ SSP ID ಇರುತ್ತೆ. ಆಮೇಲೆ RD number, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ RD number ಮತ್ತು ಅವುಗಳ ವಿವರನೂ ಸಹ ಇರುತ್ತೆ. ಇಲ್ಲಿ NA ಅಂತ ಏನಾದರೂ ಇದ್ದರೆ RD number ಮತ್ತು ಜಾತಿ ಪ್ರಮಾಣ ಪತ್ರದಲ್ಲಿ ಅಲ್ಲಿ ಇದರಲ್ಲಿ ಅಂತ ಒಂದರಲ್ಲಿ ಇದನ್ನ ಡೀಟೇಲ್ಸ್ನ ಕೊಡದಲ್ಲೇ ಕಂಪ್ಲೀಟ್ ಮಾಡಿರ್ತಾರೆ. ಸೊ ಇದು ಸ್ಕಾಲರ್ಶಿಪ್ ಬರೋದಿಲ್ಲ. ಸೊ ಹಾಗಾಗಿ ಜಾತಿ ಪ್ರಮಾಣ ಪತ್ರದ ಇಲ್ಲಿ ಸಂಖ್ಯೆನೇ ಬರಬೇಕು, RD number ಅಂತ ಅದರದ್ದು ಏನು ಸಂಖ್ಯೆ ಇದೆ ಅದು ಬರಬೇಕು, ಮತ್ತು ಅದರ ಡೀಟೇಲ್ಸು ಸಹ ಇಲ್ಲಿ ಬರುತ್ತೆ. ಈ ರೀತಿಯಾಗಿ ಅಕ್ನಾಲೆಡ್ಜ್ಮೆಂಟ್ ಅಂತ 2024-25 ಅಂತ ಅಕ್ನಾಲೆಡ್ಜ್ಮೆಂಟು ಸಹ ಇದಿರುತ್ತೆ. ನೆಕ್ಸ್ಟು ಮಗುವಿನ ಇದರಲ್ಲಿ ಕೆಳಗಡೆ ಡೀಟೇಲ್ ಇರುತ್ತೆ, SSP ID ಇರುತ್ತೆ, ಕ್ಲಾಸ್ ಇರುತ್ತೆ, ಫಾದರ್ ಮದರ್ ನೇಮ್ ಇರುತ್ತೆ, ಡಿಸ್ಟಿಕ್ಕು, ಅಡ್ರೆಸ್ ಎಲ್ಲದು ಸಹ ಡೈಸ್ ನಂಬರ್ ಇರುತ್ತೆ. ನಂತರ ಇದು ಡೇ ಸ್ಕಾಲರ್ ಅಂತ ಇರುತ್ತೆ. ಕೆಲವು ಇದಕ್ಕೆ ಸರ್ಕಾರಿ ಹಾಸ್ಟೆಲ್ ಅಲ್ಲದೆ ಇರತಕ್ಕಂಥ ಮಕ್ಕಳಿಗೆ ಡೇ ಸ್ಕಾಲರ್ ಅಂತ ಇರುತ್ತೆ. ಈ ರೀತಿಯಾಗಿರ್ತಕ್ಕಂಥದ್ದನ್ನು ಅಕ್ನಾಲೆಡ್ಜ್ಮೆಂಟ್ ಅಂತ ಕರೀತಾರೆ. ಈ ಅಕ್ನಾಲೆಡ್ಜ್ಮೆಂಟನ್ನು ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಇದನ್ನ ಪೋಷಕರು ಶಾಲೆಯಲ್ಲೇ ಮಾಡಿರ್ಬೋದು, ಮುಖ್ಯ ಶಿಕ್ಷಕರು ಸ್ಕಾಲರ್ಶಿಪ್ ಅಪ್ಲೈ ಮಾಡಿರ್ಬೋದು, ಅಥವಾ ಹೊರಗಡೆ ನೆಟ್ ಸೆಂಟ್ರಲ್ಲಿ ಅಪ್ಲೈ ಮಾಡಿರ್ಬೋದು. ಎಲ್ಲೇ ಮಾಡಿದರೂ ಸಹ ಈ ರೀತಿ ಅಕ್ನಾಲೆಡ್ಜ್ಮೆಂಟ್ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಾಂದರೆ ಸ್ಕಾಲರ್ಶಿಪ್ಗೆ ಕೆಲವೊಂದು ತಪ್ಪಾಗಿದ್ರೆ ಸ್ಕಾಲರ್ಶಿಪ್ ಬರಲ್ಲ. ಈ ಕಾಪಿನ ತೆಗೆದುಕೊಂಡು ಶಾಲೆಯಲ್ಲಿ ಒಂದನ್ನು ಇಟ್ಟು ನಿರ್ವಹಣೆ ಮಾಡೋಂಥ ತುಂಬ ಉತ್ತಮ. ಮತ್ತು ಅವರಿಗೆ ಪೋಷಕರಿಗೆ ಸಜೆಷನ್ ಕೊಡಲಿಕ್ಕೆ ಇದು ಫುಲ್ ಕಂಪ್ಲೀಟ್ ಆಗಿದೆಯಾ ಅಥವಾ ಏನಾದರೂ ಇನ್ಕಂಪ್ಲೀಟ್ ಆಗಿದೆಯಾ ಅನ್ನೋದನ್ನು ಚೆಕ್ ಮಾಡಲಿಕ್ಕೆ ಬೇಕಾಗತ್ತೆ. ಸೊ ಇದನ್ನು ಕಾಪಿ ತೆಗೆದುಕೊಂಡು ನೋಡಬೇಕು. ಇನ್ನೂ ಒಂದು ಪ್ರಾಬ್ಲಮ್ಮು ಅಂದರೆ ಈ ರೀತಿ ಈ ಪ್ರಾಬ್ಲಮನ್ನು ತೋರಿಸ್ತಾ ಇದ್ದಾರೆ ನಮಗೆ. ಏನಂತ ಅಂದರೆ, ಈಗ ಸ್ಕಾಲರ್ಶಿಪ್ಪಲ್ಲಿ ಖಾತೆ ಕ್ರಿಯೇಟ್ ಮಾಡ್ತೀವಿ, eKYCನ ಮಾಡ್ತೀವಿ ಅಂತ ಒಂದಕ್ಕೆ ಹೋಗಿ ಕಂಪ್ಲೀಟ್ ಮಾಡ್ತೀವಿ, ಅಂತ ಎರಡನ್ನ ಕಂಪ್ಲೀಟ್ ಮಾಡ್ತೀವಿ, ಡೇ ಸ್ಕಾಲರ್ ಅಂತ ಕೊಡ್ತೀವಿ. ಅಂತ ಮೂರಕ್ಕೆ ಹೋದಾಗ ನಮಗೆ ಎಲ್ಲ ಫೈನಲ್ ರಿಪೋರ್ಟನ್ನು ತೋರಿಸುತ್ತೆ. ಸಬ್ಮಿಟನ್ನು ಕೊಟ್ಟಾಗ ಇನ್ನೇನು ಫೈನಲ್ ಸಬ್ಮಿಟ್ ಕೊಟ್ಟಿವಿ, ಅಕ್ನಾಲೆಜ್ಮೆಂಟ್ ಬರಬೇಕು. ಅಕ್ನಾಲೆಜ್ಮೆಂಟ್ ಬರೋದಲ್ಲೇ ಈ ರೀತಿಯಾಗಿ ಈ ಲೈನ್ಸ್ನ ಕೊಡ್ತಾರೆ. ಏನಂತ ಅಂದರೆ ಇಲ್ಲಿ ಮಗುವಿನ ಬ್ಯಾಂಕ್ ಖಾತೆ ಪ್ರಾಬ್ಲಮ್ ಆಗಿದೆ, ಇಲ್ಲಿ ಮಗುವಿಗೆ ಆಧಾರ್ ಸೀಡಿಂಗ್ ಆಗಬೇಕು ಬ್ಯಾಂಕಲ್ಲಿ, ಮತ್ತು NPCI mapping ಸಹ ಆಗಬೇಕು. ಇವೆರಡನ್ನೂ ಸಹ ಆಧಾರ್ ಸೀಡಿಂಗು ಮತ್ತು NPCI ಮಾಡಿ ಆನಂತರ ಇದನ್ನು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಅಂತ ಇಲ್ಲೆಲ್ಲ ಫೈನಲ್ ಆದಾಗ ಈ ಒಂದು ಮೆಸೇಜ್ ಬರುತ್ತೆ. ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಮಗುವಿನ ಬ್ಯಾಂಕ್ ಪಾಸ್ ಪುಸ್ತಕ ಮತ್ತು ಆಧಾರ್ ಕಾರ್ಡನ್ನ ತೆಗೆದುಕೊಂಡು ಬ್ಯಾಂಕಿಗೆ ಹೋಗಿ ಅಲ್ಲಿ ಮಗುವಿನ ಅವ್ರಿಗೆ ಬ್ಯಾಂಕಲ್ಲಿ ಹೇಳಿದರೆ ಆಧಾರ್ ಸೀಡಿಂಗು ಮತ್ತು NPCI ಇದನ್ನು ಎರಡನ್ನೂ ಸಹ ಅವ್ರು ಮಾಡಿಕೊಡ್ತಾರೆ. ಮಾಡಿಕೊಟ್ಮೇಲೆ ಏನು ಮಾಡಬೇಕು ಅಂದರೆ, ಮತ್ತೆ ಹಂತ 1, 2, ಹಂತ 3ಕ್ಕೆ ಹೋಗಿ ಡೈರೆಕ್ಟು ಹಂತ 3ಕ್ಕೆ ಹೋಗ್ಬಿಟ್ಟು ಇದನ್ನ ಅಲ್ಲಿ ಫೈನಲ್ ಸಬ್ಮಿಟ್ ಇದೆ ಅಲ್ಲ, ಅದನ್ನು ಕೊಟ್ಟರೆ ನಮಗೆ ಈ ಮೆಸೇಜ್ ಬರಲ್ಲ, ಅಕ್ನಾಲೆಡ್ಜ್ಮೆಂಟು ಬರುತ್ತೆ. ಸೊ ಈ ಸಮಸ್ಯೆಗೆ ಉತ್ತರ.
ನಮಗೆ ಈ ಸಮಸ್ಯೆಯನ್ನು ನೋಡ್ತೀವಿ ಸ್ಕಾಲರ್ಶಿಪ್ಪಲ್ಲಿ. ಇದೇನೆಂದರೆ ರಿನ್ಯೂವಲ್ಗೆ ಸಂಬಂಧಪಟ್ಟಂತೆ ಈ ಹಿಂದೆ ಯಾವೆಲ್ಲ ಮಕ್ಕಳು ಸ್ಕಾಲರ್ಶಿಪ್ಪಿಗೆ ಅಪ್ಲೈನ ಮಾಡಿದ್ದಾರೆ, ಅವ್ರಿಗೆ SSP ID ಈಗಾಗಲೇ ಕ್ರಿಯೇಟ್ ಆಗಿದೆ, ಅಂಥ ಮಕ್ಕಳಿಗೆ ಈ ರೀತಿಯಾಗಿ ಬರುತ್ತೆ. ಏನು ಹೇಳ್ತಾ ಇದ್ದಾರೆ ಅಂದರೆ, ರಿನ್ಯೂವಲ್ ಸ್ಟೂಡೆಂಟ್ ನಾವು ಅಂತ ಕನ್ಸಿಡರ್ ಮಾಡ್ತೀವಿ. ಆನಂತರ ನೀವು ಅಪ್ಲೈ ಮಾಡೋ ಅಂಥ ಸ್ಕಾಲರ್ಶಿಪ್ಗೆ ಹೊಸದಾಗಿ ಅಪ್ಲೈ ಮಾಡೋ ಅಂಥದ್ದು ಈ ವರ್ಷಕ್ಕೆ ಅಪ್ಲೈ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಇನ್ನು ಡಿಪಾರ್ಟ್ಮೆಂಟ್ ವೆರಿಫಿಕೇಷನ್ ಮತ್ತು ಸ್ಕ್ಯಾನಿಂಗನ್ನು ಅದಕ್ಕೆ ಕಳಿಸ್ತೀವಿ ನಾವು ಅಂತ ಬರುತ್ತೆ. ಸೊ ಇದಕ್ಕೆ ಏನು ಮಾಡಬೇಕು ಅಂತಂದರೆ, ನಮಗೆ ಕೆಲವೊಂದು ಡೌಟ್ ಇರ್ತವೆ, ಯಾವೆಲ್ಲ ಮಕ್ಕಳು ಈ ಹಿಂದೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಿದ್ದಾರೆ ಇಲ್ಲ ಅಂತ. ಸೊ ಮೊದಲು ನಮ್ಮ ಮುಖ್ಯ ಶಿಕ್ಷಕರ ಲಾಗಿನ್ಗೆ ಹೋಗಿ, INO ಲಾಗಿನ್ಗೆ ಹೋಗಿ, ಅಲ್ಲಿ ಯಾರ್ಯಾರು ಎಲ್ಲ ಮಕ್ಕಳು ಅಪ್ಲೈ ಮಾಡಿಲ್ಲ, ಮಕ್ಕಳದ್ದು ಅಪ್ಲೈ ಅಂತ ಆಪ್ಷನ್ ಇದೆ. ಆ ಅಪ್ಲೈ ಆಪ್ಷನ್ಗೆ ಹೋಗ್ಬಿಟ್ಟು ಅಲ್ಲಿ ಅಪ್ಲೈ ಮಾಡಿದರೆ, ಆಧಾರ್ ಕಾರ್ಡ್ ನಂಬರ್ನ ಕೊಟ್ಟರೆ ಈಗಾಗಲೇ ಈ ರೀತಿಯಾಗಿ ಮೆಸೇಜ್ ಬರುತ್ತೆ, ಈಗಾಗಲೇ ಆಗಿದೆ ಅಂತ. ಏನಂದರೆ ಈ SSP ID ಅವ್ರ ಟೆಕ್ಸ್ಟ್ ಮೆಸೇಜ್ ಹೋಗುತ್ತೆ, ಯಾರಿಗೆ ಪೇರೆಂಟ್ಸ್ ಮೊಬೈಲ್ ನಂಬರ್ಗೆ ಟೆಕ್ಸ್ಟ್ ಮೆಸೇಜ್ ಹೋಗುತ್ತೆ. ಸೊ ಇಲ್ಲಿ ಈ ರೀತಿಯಾಗಿ ಇವರೇ ಮಾಡ್ಕೊತಾರೆ. ರಿನ್ಯೂವಲ್ದು ನಾವೇನು ಇಲ್ಲಿ ಮಾಡಲಿಕ್ಕೆ ಆಪ್ಷನ್ ಇಲ್ಲ. ಬೇಕಾದರೆ ಈ KYCನ ಮಾಡಬಹುದು ಅಷ್ಟೇ, ಹೊಸ್ದಾಗಿ ಅಪ್ಲೈ ಮಾಡೋಕ್ಕೆ ಆಗೋದಿಲ್ಲ ಈ ಮಕ್ಕಳಿಗೆ. ನೆಕ್ಸ್ಟ್ ಮುಂದಿನ ಸಮಸ್ಯೆ eKYCನ ಅಪ್ಡೇಟ್ ಮಾಡ್ತಕ್ಕಂಥದ್ದು. eKYC ಆಪ್ಷನ್ನ ನಾವು ತೆಗೆದುಕೊಂಡು eKYC ಸರ್ವಿಸನ್ನು ಕೊಟ್ಟರೆ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಕೊಡ್ತೀವಿ. ಆನಂತರ ಇದರ ದೃಢೀಕರಣಕ್ಕೆ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡ್ತೀವಿ, ಇಲ್ಲಿ ನನ್ನ ಕೊಟ್ಟಿರ್ತಕ್ಕಂಥ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಇದೆ ಅಂತ. ಇಲ್ಲಿ ಮೊಬೈಲ್ ನಂಬರು ಭಾಳಷ್ಟು ಇಂಪಾರ್ಟೆಂಟು. OTPನ ಸೆಲೆಕ್ಟ್ ಮಾಡ್ಕೊತೀವಿ, OTPನ ಸೆಂಡ್ ಮಾಡ್ತೀವಿ. OTP send ಮಾಡಿದಾಗ ಅದು ಎಲ್ಲಿಗೆ ಹೋಯ್ತು ಅಂತಂದರೆ ಮಗುವಿನ ಆಧಾರ್ ಕಾರ್ಡಲ್ಲಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಹೋಗುತ್ತೆ. ಅದು OTP ಮಗುವಿನ ಆಧಾರ್ ಕಾರ್ಡಲ್ಲಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಹೋಗುತ್ತೆ. ಅದನ್ನು ನಾವು 120 ಸೆಕೆಂಡ್ಸಲ್ಲಿ, ಅಂದರೆ 2 ನಿಮಿಷದೊಳಗಡೆ ಇಲ್ಲಿ OTPನ ಈ ರೀತಿಯಾಗಿ ಕೊಡಬೇಕು. ಕೊಟ್ಟು ಅನಂತರ ಪ್ರೊಸೀಡ್ ಅಂತ ಕೊಡಬೇಕು. ಸೊ ಇದು ಒಂದು ಮಾಹಿತಿ. ಇನ್ ಕೇಸ್ ಏನಾದರೂ ಮಗುವಿನ ಆಧಾರ್ ಕಾರ್ಡಲ್ಲಿ ಯಾವುದೋ ಹಳೆ ನಂಬರ್ ಐತೆ, ಅದನ್ನು ಯೂಸ್ ಮಾಡ್ತಾ ಇಲ್ಲ, OTP ಬರ್ತಾ ಇಲ್ಲ ಅಂತಂದ್ರೆ ಏನು ಮಾಡಬೇಕು ಅಂದರೆ, ಮಗುವಿನ ಆಧಾರ್ ಕಾರ್ಡಲ್ಲಿ ಮೊಬೈಲ್ ನಂಬರ್ನ ಆಧಾರ್ ಎಡಿಟ್ ಸೆಂಟ್ರ್ ಏನಿದೆ ಅಲ್ಲಿಗೆ ಹೋಗಿ ಅಪ್ಡೇಟನ್ನು ಮಾಡಿಸಿ, ಆನಂತರ ಅದು ಸರಿ ಆದಮೇಲೆ ನಾವಿಲ್ಲಿ ಎಂಟ್ರಿ ಮಾಡೋಕ್ಕಾಗೋದು. ಇಲ್ಲಾಂದರೆ ಅಲ್ಲಿ ತನಕಲೂ OTP ಸಿಗಲ್ಲ ನಮಗೆ. ಸೊ ಹಾಗಾಗಿ ಆಧಾರ್ ಕಾರ್ಡಲ್ಲಿ ಮಗುವಿನ ಮೊಬೈಲ್ ನಂಬರ್ನ ಚೇಂಜ್ ಮಾಡಿಸ್ಬೇಕಾಗತ್ತೆ. ನೆಕ್ಸ್ಟು eKYCನೇ ಕಂಟಿನ್ಯೂ ಮಾಡಿದ್ದೀವಿ. eKYCಯ OTP ಬಂದಿದೆ. OTP ಬಂದಮೇಲೆ ನಮಗೆ ಈ ರೀತಿಯಾಗಿ ಮಗುವಿನ ಫೋಟೋ ಬರುತ್ತೆ. ದೃಢೀಕರಣಕ್ಕೆ ಮಗುವಿನ ಫೋಟೋ ಇದೆ. ಅನಂತರ ಇಲ್ಲಿ ಚೆಕ್ ಬಾಕ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸೇವನ್ನು ಕೊಡಬೇಕು. ಇದೊಂದನ್ನು ಮಿಸ್ಟೇಕ್ ಮಾಡ್ತೀವಿ. ಡಿಸ್ಪ್ಲೇ ಫೋಟೋ ಕರೆಕ್ಟ್ ಅಂತ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿಬಿಟ್ಟು ಈ ಸೇವ್ ಆಪ್ಷನ್ನ ಕೊಡಬೇಕು.
ಇನ್ನು ನೆಕ್ಸ್ಟು INO ಲಾಗಿನ್ಗೆ ಸಂಬಂಧಪಟ್ಟಂತೆ, ಅಂದರೆ ಮುಖ್ಯ ಶಿಕ್ಷಕರ ಲಾಗಿನ್ ಆಗಲಿಕ್ಕೆ ಇದರಲ್ಲಿ ಹೋಗ್ತೀವಿ. ಇದರಲ್ಲಿ ಪಾಸ್ವರ್ಡ್ಗೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಕ್ಲಿಕ್ ಮಾಡ್ತೀವಿ. ಇಲ್ಲಿ ಇಲಾಖೆ ಬಳಕೆದಾರರು ಅಂತ ಬರುತ್ತೆ. ಇಲ್ಲಿ ಬಳಕೆದಾರರ ಹೆಸರು ಬಂದು ನಾವು ಡೈಸ್ ನಂಬರ್ ಏನಿದೆ 2923 ಇಲ್ಲಿಂದ ಸ್ಟಾರ್ಟ್ ಆಗಂತ ಡೈಸ್ ನಂಬರ್ನ ಇಲ್ಲಿ ಕೊಡ್ತೀವಿ. ಪಾಸ್ವರ್ಡ್ನ ಅವರೊಂದು ತಾತ್ಕಾಲಿಕ ಪಾಸ್ವರ್ಡ್ನ ಕೊಟ್ಟಿರ್ತಾರೆ. ನಾವು ಈಗ ಮೊನ್ನೆ ಬಯೋಮೆಟ್ರಿಕ್ ಮಾಡಿ ಅಲ್ಲಿ ಮೊಬೈಲ್ ನಂಬರ್ ರಿಜಿಸ್ಟರ್ ಮಾಡಿದಾಗ TMP123 ಅಂತ ಪಾಸ್ವರ್ಡ್ನ ಕೊಟ್ಟಿದ್ದಾರೆ. ಸೊ ಇದನ್ನು ಬಳಕೆ ಮಾಡ್ಕೊಂಡು ಇಲ್ಲಿ ಲಾಗಿನ್ ಆಗಬೇಕು. ಲಾಗಿನ್ ಆಗಿ ಹೊಸ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ನಮಗೆ ಅವ್ರು ಕೊಟ್ಟಿರೋಂಥ ಪಾಸ್ವರ್ಡ್, ಅವರೇ ಕ್ರಿಯೇಟ್ ಮಾಡಿಕೊಟ್ಟಿರೋಂಥ ಪಾಸ್ವರ್ಡು ಗೊತ್ತಿಲ್ಲ ಅಥವಾ ಬರ್ತಾ ಇಲ್ಲ ಅಂದರೆ ಪಾಸ್ವರ್ಡ್ ಮರೆತಿರುವಿರಾ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ನಮಗೆ ಇಲ್ಲಿ ಪಾಸ್ವರ್ಡ್ನ ಲಾಗಿನ್ ಆಗಬೇಕು ಮತ್ತು OTPನ ತೆಗೆದುಕೊಂಡು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕು. ಇಲ್ಲಿ ಯೂಸರ್ ID ಅಂತ ಐತೆ. ಯೂಸರ್ IDಗೆ ನಾವು ಒಂದು ಡೈಸ್ ನಂಬರ್ನ ಕೊಡ್ತೀವಿ. ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಯೂಸರ್ ನೇಮ್ನ ಕೊಟ್ಟು ಗೆಟ್ OTP ಅಂತ ಕೊಟ್ಟರೆ OTP ನಾವು ರಿಜಿಸ್ಟರ್ ಆಗಿರೋಂಥ ಮೊಬೈಲ್ ನಂಬರ್ಗೆ ಹೋಗುತ್ತೆ. ಆಗ ಅಲ್ಲಿ ನಮಗೆ ಸಬ್ಮಿಟ್ OTPನ ಇಲ್ಲಿ ಎಂಟ್ರಿ ಮಾಡಿಬಿಟ್ಟು ಸಬ್ಮಿಟ್ ಆಪ್ಷನ್ನ ಕೊಟ್ಟರೆ ನಮಗೆ ಹೊಸ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಹೊಸ ಪಾಸ್ವರ್ಡ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕಂದ್ರೆ ಇಲ್ಲಿ 8ರಿಂದ 15 ಸಂಖ್ಯೆ ಕ್ಯಾರೆಕ್ಟರ್ ಇರಬೇಕು. ಅದರಲ್ಲಿ ಒಂದಾದರೂ ಸಂಖ್ಯೆ ಇರಬೇಕು, 0ಯಿಂದ 9ರವರೆಗೆ ಒಂದು ಲೆಟ್ರ್ ಆದರೂ ಬಿಗ್ ಲೆಟ್ರ್ ಇರಬೇಕು, ಒಂದು ಲೆಟ್ರ್ ಆದರೂ ಸ್ಮಾಲ್ ಲೆಟ್ರ್ ಇರಬೇಕು, ಒಂದಾದರೂ ಈ ರೀತಿಯಾಗಿ ಸಿಂಬಲ್ಲು ಸ್ಪೇಸ್ಗಳು ಅಲ್ಲ ಸಿಂಬಲ್ಲು ಇರಬೇಕು. ಈ ರೀತಿಯಾಗಿ ಒಂದು 8ರಿಂದ 15 ನಂಬರ್ ಇರ್ತಕ್ಕಂಥ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕು. ಹಾಗೆ ಅದನ್ನು ನಾವು ಭದ್ರವಾಗಿ ಇಟ್ಕೋಬೇಕು, ಮರಿಬಾರ್ದು. ಇನ್ನು ಖಾತೆ ಸೃಜನೆ ವೇಳೆ ಬರ್ತಕ್ಕಂಥದ್ದು, ಖಾತೆ ಸೃಜನೆಯನ್ನು ಇಲ್ಲೂ ಮಾಡ್ಬೋದು. INO login ಅಂದರೆ ಮುಖ್ಯ ಶಿಕ್ಷಕರ ಲಾಗಿನ್ನಲ್ಲೂ ಸಹ ಅಪ್ಲೈ ಅಂತ ಒಂದು ಆಪ್ಷನ್ ಬರುತ್ತೆ, ಅಲ್ಲಿ ಸಹ ಹೋಗಿ ನಾವು ಮಾಡ್ಬೋದು. ಇಲ್ಲಿ ಖಾತೆ ಸೃಜನೆ ವೇಳೆಯಲ್ಲಿ ಅಪ್ಲೈ ಮಾಡಬೇಕಾದ್ರೆ ಮಗುವಿನ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ತೀವಿ. ಆಧಾರ್ ಕಾರ್ಡ್ನ ಎಂಟ್ರಿ ಮಾಡಿದ್ಮೇಲೆ ಕ್ಲಿಕ್ ಟು ಪ್ರೊಸೀಡ್ ಅಂತ ಬರುತ್ತೆ. ನೆಕ್ಸ್ಟ್ ಮಗುವಿನ ಜೆಂಡರು ಮತ್ತೊಂದಷ್ಟು ಡೀಟೇಲ್ನ ಸೆಲೆಕ್ಟ್ ಮಾಡ್ಕೊಂಡು ಆನಂತರ ಇಲ್ಲಿ ಪಾಸ್ವರ್ಡ್ನ ಕ್ರಿಯೇಟ್ ಮೊಬೈಲ್ ನಂಬರ್ನ ಕೊಡ್ತೀವಿ. ಇಲ್ಲಿ ಮೊಬೈಲ್ ನಂಬರ್ನ ಪೋಷಕರ ಮೊಬೈಲ್ ನಂಬರ್ನ ಚಾಲ್ತಿಲಿರೋದನ್ನೇ ಕೊಡಿ. ಆನಂತರ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡು ಆನಂತರ ಅದರ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ SSP ID ಪೋಷಕರ ಒಂದು ಯಾವ ಈಗ ನಾವು ಇಲ್ಲಿ ಏನು ಕೊಟ್ಟಿರ್ತೀವಿ ಖಾತೆ ಸೃಜನೆ ವೇಳೆ ಆ ಮೊಬೈಲ್ ನಂಬರ್ಗೆ SSP ID ಹೋಗುತ್ತೆ. ಪಾಸ್ವರ್ಡ್ನ ನಾವು ಏನು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ ಆ ಪಾಸ್ವರ್ಡ್ನ ನಾವು ನೆನ್ಪಿಟ್ಕೋಬೇಕು. ಈಗಾಗಲೇ ಪಾಸ್ವರ್ಡ್ ನಿಯಮಗಳು ಹೇಳಿದ್ನಲ್ಲ, ಅದೇ ರೀತಿಯಾಗಿ ಬಿಗ್ ಲೆಟ್ರು, ಸ್ಮಾಲ್ ಲೆಟ್ರು, ಸಂಖ್ಯೆ, ಸಿಂಬಲ್ಲು ಎಲ್ಲ ಸೇರಿ 8 ಸಂಖ್ಯೆಯಿಂದ 15 ಸಂಖ್ಯೆವರೆಗೂ ಇರ್ತಕ್ಕಂಥ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕು.
ನೆಕ್ಸ್ಟು ಈಗಾಗಲೇ ಈ ಖಾತೆ ಸೃಜನೆ ಆಯಿತು. ಫಸ್ಟು ಖಾತೆ ಸೃಜನೆ ಆದಮೇಲೆ ನಾವು ಈ ಇದರಲ್ಲಿ ಖಾತೆ ಸೃಜನೆಯನ್ನು ಮಾಡಿದ್ದೀವಿ. ಖಾತೆ ಸೃಜನೆ ಆದಮೇಲೆ ಇಲ್ಲಿ ನಾವು ಅರ್ಜಿನ ಹಾಕಬೇಕು. ಅರ್ಜಿನ ಮೆಟ್ರಿಕ್ ಪೂರ್ವದ ಮಕ್ಕಳಿಗೆ ಅರ್ಜಿನ ಸಲ್ಲಿಸಲಿಕ್ಕೆ ಇಲ್ಲಿ ಕೇಳುತ್ತೆ. ಸೊ ಇಲ್ಲಿ ಮಗುವಿನ ನಾವು ಖಾತೆ ಸೃಜನೆ ಮಾಡಬೇಕಾದ್ರೆ ವಿದ್ಯಾರ್ಥಿ SSP ID ಏನಿರುತ್ತೆ, ಆ ಪೇರೆಂಟ್ಸ್ ಮೊಬೈಲ್ ನಂಬರ್ಗೆ ಟೆಕ್ಸ್ಟ್ ಮೆಸೇಜ್ ಹೋಗಿರುತ್ತೆ SSP ID, ಅದನ್ನು ಕೊಡಿ. ಅನಂತರ ಪಾಸ್ವರ್ಡನ್ನು ನಾವು ಕ್ರಿಯೇಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಕೊಡಬೇಕು. ಕ್ಯಾಪ್ಚಾ ಇಲ್ಲೇನಿದೆ ಇದನ್ನು ಕೊಟ್ಟು ನೆಕ್ಸ್ಟು ಸ್ಟೂಡೆಂಟ್ ಲಾಗಿನ್ ಅಂತ ಇದೆ, ಆ ಲಾಗಿನನ್ನು ಕೊಡಬೇಕು. ಇಲ್ಲೂ ಸಹ ಪಾಸ್ವರ್ಡ್ ಮತ್ತೆ ಏನಾದರೂ ಮಿಸ್ ಆಗಿದರೆ ಇಲ್ಲಿ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೋದು. SSP ID ಬೇಕು ಅಂದರೂ ಸಹ ಇಲ್ಲಿ ನೋಡಬಹುದು. ಇನ್ನು ಕೆಲವು ಮಕ್ಕಳಿಗೆ ಇಲ್ಲಿ ಸ್ಯಾಟ್ಸ್ IDನ ಕೊಡ್ತೀವಿ. ಸ್ಯಾಟ್ಸ್ IDನ ಕೊಟ್ಟರೆ ಈ ರೀತಿಯಾಗಿ ನೋ ರೆಕಾರ್ಡ್ ಫಂಡ್ ಅಂತ ಬರುತ್ತೆ. ಇದು ಹಂತ ಒಂದರಲ್ಲಿ ಮಾಡೋಕ್ಕೆ ಹೋದಾಗ ಈ ರೀತಿಯಾಗಿ ಬಂದರೆ ಇಲ್ಲಿ ಸ್ಯಾಟ್ಸ್ ನಂಬರ್ನ ಕೊಟ್ಟು ಗೆಟ್ ಡೇಟಾ ಕೊಟ್ಟಾಗ ಇಲ್ಲಿ ನೋ ರೆಕಾರ್ಡ್ ಫಂಡ್ ಅಂತ ಬಂದಾಗ ನಾವೇನು ಮಾಡಬೇಕು, ಇಲ್ಲಿ ಡೀಟೇಲ್ ಮಗುದು ಏನು ಬರ್ತಾ ಇಲ್ಲ, ಬ್ಲಾಂಕ್ ಬರುತ್ತೆ. ಆಗ ಇದನ್ನು ಸಮಾಜ ಕಲ್ಯಾಣ ಇಲಾಖೆ ಹೋಗಿ ಅಲ್ಲೇ ಕೇಳಬೇಕಾಗತ್ತೆ. ಇದ್ರ ಬಗ್ಗೆ ನಮಗೆ ಇನ್ಫಾರ್ಮೇಷನ್ನು ಇಲ್ಲಿ ನಾವು ಅಪ್ಡೇಟ್ ಮಾಡೋಕ್ಕೆ ಏನೂ ಇರಲ್ಲ. ಇನ್ನು ಹಂತ ಎರಡರಲ್ಲಿ ಈ ಒಂದು ಮಾಹಿತಿನ ಕೇಳುತ್ತೆ, ಡೇ ಸ್ಕಾಲರ್ ಅಂತ ಕೇಳುತ್ತೆ. ಡೇ ಸ್ಕಾಲರ್ ಹೌದು ಇಲ್ಲ ಅಂತ ಕೊಡಬೇಕು. ಯಾರಿಗೆ ಇಲ್ಲ ಅಂತ ಅಲ್ಲೇ ಕೊಟ್ಟಿದ್ದಾರೆ ಅವರು ಕೆಳಗಡೆ. ಹಾಸ್ಟೆಲಲ್ಲಿರೋಂಥ ವಿದ್ಯಾರ್ಥಿಗಳು ಇದನ್ನು ಇಲ್ಲ ಅಂತ ಕೊಡಬೇಕು. ಹಾಸ್ಟೆಲಲ್ಲಿ ಇಲ್ಲದೇ ಇರೋಂಥ ಮಕ್ಕಳೆಲ್ಲದೂ ಸಹ ಡೇ ಸ್ಕಾಲರ್ ಹೌದು ಅಂತ ಕೊಡಬೇಕು. ಈ ರೀತಿಯಾಗಿ ಹಾಸ್ಟೆಲಲ್ಲಿ ಇಲ್ಲದೇ ಇರೋಂಥ ಮಕ್ಕಳಿಗೆ ಈ ರೀತಿಯಾಗಿ ಬರುತ್ತೆ. ಹಾಸ್ಟೆಲ್ ಇರ್ತಕ್ಕಂಥ ಮಕ್ಕಳು ಸಹ ಅಪ್ಲೈನ ಮಾಡಬಹುದಾ ಅಂತ ಕೇಳಿದರು. ಹೌದು, ಅವರು ಸಹ ಅಪ್ಲೈನ ಮಾಡಬಹುದು. ಅವರು ಇಲ್ಲ ಅಂತ ಕೊಡ್ತಾರೆ, ಡೇ ಸ್ಕಾಲರು ಇಲ್ಲ ಅಂತ ಕೊಡ್ತಾರೆ. ಇನ್ನು ಸರ್ಕಾರಿ ಶಾಲೆ ವಸತಿಲಿ ಏನಿಲ್ಲ, ಸರ್ಕಾರಿ ಶಾಲೆ ಅವರೆಲ್ಲ ಹೌದು ಅಂತ ಕೊಡ್ತಾರೆ ಡೇ ಸ್ಕಾಲರ್ಗೆ. ಇನ್ನು ಯಾವುದೇ ಒಂದು ಇದರಲ್ಲಿ ಒಂದು ಚೆಕ್ ಬಾಕ್ಸ್ಗಳು ಇರ್ತವೆ ಈ ರೀತಿಯಾಗಿ ದೃಢೀಕರಣ, ಅದನ್ನು ಕೊಟ್ಟು ಸಬ್ಮಿಟನ್ನು ಕೊಡೋ ಅಂಥದ್ದನ್ನು ಮಾಡಬೇಕು. ಚೆಕ್ ಬಾಕ್ಸ್ಗಳು ಯಾವುದೇ ಆಗಲಿ ಟಿಕ್ ಮಾಡ್ಕೊಂಡು ಸಬ್ಮಿಟ್ ಕೊಡೋ ಅಂಥದ್ದು ಸುಮಾರು ಸಲ ಸುಮಾರು ಕಡೆ ಕೇಳುತ್ತೆ. ಅನಂತರ ಅಕ್ನಾಲೇಜ್ಮೆಂಟು ನಾವು ಅಲ್ಲಿ ಸಬ್ಮಿಟ್ ಕೊಡ್ತೀವಿ. ಅಲ್ಲಿ ಸಬ್ಮಿಟ್ ಕೊಟ್ಮೇಲೆ ಅಕ್ನಾಲೇಜ್ಮೆಂಟು ಪ್ರಿಂಟ್ ಅಕ್ನಾಲೇಜ್ಮೆಂಟ್ ಅಂತ ಇದೆ. ಇಲ್ಲಿ ಅಕ್ನಾಲೇಜ್ಮೆಂಟನ್ನು ಪ್ರಿಂಟನ್ನು ತೆಗೆದುಕೋಬಹುದು. ಇದು ಅಪ್ಲೈನ ಮಾಡಲಿಕ್ಕೆ ಅಪ್ಲೈ ಫಾರ್ ಪ್ರಿಮೆಟ್ರಿಕ್ ಸ್ಕಾಲರ್ಶಿಪ್ ಅಂತ ಅದನ್ನು ಮಾಡಬಹುದು. ಇನ್ನು ನೆಕ್ಸ್ಟ್ eKYC ಇದೆ. eKYCನ ಇಲ್ಲಿ ಅಪ್ಡೇಟನ್ನು ಮಾಡಬಹುದು. ಇದಿಷ್ಟು ಮಾಹಿತಿನ ನನಗೆ ಗೊತ್ತಿರೋ ಮಟ್ಟಿಗೆ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾವ್ದಾರು ಹೊಸ ಪ್ರಾಬ್ಲಮ್ ಇದ್ದರೆ ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕಂತ, ಇನ್ನು ಕೊನೆಯದಾಗಿ ತಮಗೆ ಫುಲ್ಲು ಸ್ಕಾಲರ್ಶಿಪ್ಪಿಗೆ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ಅಪ್ಲೈ ಮಾಡಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ, ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈ ವಿಡಿಯೋ ಇದೆ, ಪೂರ್ತಿ 20 ನಿಮಿಷದ ವಿಡಿಯೋ, ಸಂಪೂರ್ಣ ವಿಡಿಯೋ ಇದೆ. ಅಪ್ಲೈ ಮಾಡೋದು ಹೇಗೆ ಪ್ರತಿಯೊಂದು ಇದೆ. ಸೊ ಈ ಒಂದು ವಿಡಿಯೋನ ತಾವು ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you, thank you.